ಜ್ಞಾನೋಕ್ತಿಗಳು ಇಪ್ಪತ್ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನವನ್ನು ಗಮನಿಸಿ.
ಏಳು ಸಾರಿ ಬಿದ್ದರೂ ಮತ್ತೆ ಏಳುವನು.
ಆ ಶಿಷ್ಟನು ಏಳು ಸಾರಿ ಬಿದ್ದರು ಮತ್ತೆ ಏಳುವನು ಅಂತ ಐತೆ. ಅಂದ್ರೆ ಶಿಷ್ಟನು ಏಳು ಸಾರಿ ಬಿದ್ದರು ಹೇಳ್ತಾನ, ಅದು ನಾವು ಮಾತಾಡ್ಕೊಳ್ಳುವಂತ ಟಾಪಿಕ್. ಶಿಷ್ಟನು ಯಾವ ರೀತಿಯಾಗಿ ಏಳು ಸಾರಿ ಬಿದ್ದರು ಹೇಳ್ತಾನೆ ಎನ್ನುವಂಥ ವಿಚಾರದಲ್ಲಿ ಇಲ್ಲಿ ಏನ್ ಬರೆಯಲ್ಪಟ್ಟಿದೆ ಅಂದ್ರೆ, ಶಿಷ್ಟನು ಏಳು ಸಾರಿ ಬಿದ್ದರು ಮತ್ತೆ ಏಳುವನು, ದುಷ್ಟನು ಕೇಡಿನಿಂದ ಬಿದ್ದೇ ಹೋಗುವನು ಅಂತ ಐತೆ. ಅಂದ್ರೆ ಶಿಷ್ಟನು ಒಳ್ಳೆ ರೀತಿಯಾಗಿ ಬದುಕುವಂಥವನು. ಶಿಷ್ಟನು ಅಂದ್ರೆ ನೀತಿವಂತನು, ಪಾಪವನ್ನು ಮಾಡದೇ ಇರುವಂಥವನು, ದೇವರ ಮಾತುಗಳಂತೆ ಬದುಕುವಂಥವನು, ದೇವರಿಗೆ ಪ್ರೀತಿಯ ಮಗನು. ಈತನು ಪಾಪದ ಕಾರ್ಯಗಳನ್ನು ದ್ವೇಷಿಸುತ್ತಾ ದೇವರನ್ನೇ ಪ್ರೀತಿಸುವಂಥವನು ಶಿಷ್ಟನು. ಈ ಶಿಷ್ಟನು ಏಳು ಸಾರಿ ಬಿದ್ದರೂ ಈತನಿಗೆ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಈತನು ಮತ್ತೆ ಹೇಳ್ತಾನೆ ಎನ್ನುವಂಥ ರೀತಿಯಲ್ಲಿ ಇಲ್ಲಿ ಈ ವಾಕ್ಯವು ಹೇಳುತ್ತೆ. ಅಂದ್ರೆ ಆತನು ಎಷ್ಟೇ ಒಂದು ಸಮಯದಲ್ಲಿ ಬಿದ್ದೋದ್ರೂ ಕೂಡ ಮತ್ತೆ ಆತನು ಎದ್ದು ದೇವರ ಮಾರ್ಗದಲ್ಲಿ ನಡ್ಕೊಳ್ತಾನೆ ಎನ್ನುವಂಥ ವಿಚಾರದಲ್ಲಿ ಬರೆಯಲ್ಪಟ್ಟಿದೆ. ಮತ್ತೆ ಹಿಬ್ರಿಯರಿಗೆ ಬರೆದ ಪುಸ್ತಕ ಆರನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಏನಿದೆಯೋ ಆ ಮಾತನ್ನು ಕೂಡ ಗಮನಿಸಿ.
ಒಂದು ಸಾರಿ ಜ್ಞಾನಪ್ರಕಾಶದಲ್ಲಿ ಸೇರಿ
ಒಂದು ಸಾರಿ ಜ್ಞಾನ ಪ್ರಕಾಶದಲ್ಲಿ ಸೇರಿ, ಒಂದು ಮಾತಿದೆ ತಿಮೋತಿ ಗ್ರಂಥದಲ್ಲಿ, ಎಲ್ಲರೂ ರಕ್ಷಣೆಯನ್ನ ಹೊಂದಿ ಸತ್ಯದ ಪರಿಜ್ಞಾನಕ್ಕೆ ಸೇರಬೇಕೆಂಬುದು ಆತನ ಚಿತ್ತವಾಗಿದೆ ಅಂತ. ಸತ್ಯದ ಪರಿಜ್ಞಾನ ಇಲ್ಲಿ ಏನ್ ಬರೆಯಲ್ಪಟ್ಟಿದೆ? ಒಂದು ಸಾರಿ ಜ್ಞಾನ ಪ್ರಕಾಶದಲ್ಲಿ ಸೇರಿ.
ಜ್ಞಾನ ಪ್ರಕಾಶದಲ್ಲಿ ಸೇರಿ
ಜ್ಞಾನ ಪ್ರಕಾಶದಲ್ಲಿ ಅಂದ್ರೆ ಜ್ಞಾನ ಎನ್ನುವಂಥದ್ದು ಪ್ರಕಾಶವಾಗಿರುತ್ತಾ? ಪ್ರಕಾಶವಾಗಿರುತ್ತೆ. ಯಾವ ಜ್ಞಾನ? ಇಹಲೋಕ ಜ್ಞಾನವಲ್ಲ, ದೈವ ಜ್ಞಾನ. ಈ ಒಂದು ದೈವ ಜ್ಞಾನ ಪ್ರಕಾಶವಾಗಿರುತ್ತೆ. ಇಂಥ ಒಂದು ದೈವ ಜ್ಞಾನದ ಪ್ರಕಾಶದಿಂದ ಇರುವಂಥ ದೈವ ಜ್ಞಾನದಲ್ಲಿ ಒಂದು ಸಾರಿ ಸೇರಿ ಪರಲೋಕದಿಂದಾದಂಥ ದಾನದ ಅನುಭವವನ್ನ ಹೊಂದಿ, ಪರಲೋಕದಿಂದಾದ ದಾನದ ಅನುಭವವನ್ನ, ಪರಲೋಕದಿಂದ ಆಗಿರುವಂಥ ದಾನವು ಯಾವುದು, ಪರಲೋಕದಿಂದ ಆಗಿರುವಂಥ ವರವು ಯಾವುದು, ಪರಲೋಕದಿಂದ ಬಂದಿರುವಂಥ ಒಂದು ಮನುಷ್ಯನಿಗೆ ಒಂದು ಕೊಡುಗೆ ಯಾವುದು ಅಂತಂದ್ರೆ ಪವಿತ್ರಾತ್ಮನ ವರ.
ಪರಲೋಕದಿಂದ.
ಗಮನಿಸಿದನ, ನಾವು ಯಾವಾಗ ದೀಕ್ಷಾ ಸ್ನಾನವನ್ನು ಮಾಡಿಸ್ಕೊಳ್ತೀವೋ ಪವಿತ್ರಾತ್ಮನು ನಮ್ಮೊಳಗೆ ಬರ್ತಾನೆ. ಅಂತ ಒಂದು ಪವಿತ್ರಾತ್ಮವನ್ನ ಅಲ್ಲ, ಪರಲೋಕದಿಂದಾದ ದಾನದ ಅನುಭವವನ್ನು ಹೊಂದಿ, ಪವಿತ್ರಾತ್ಮನ ಅನುಭವವನ್ನು ಹೊಂದಿ, ಪವಿತ್ರಾತ್ಮ ವರದಲ್ಲಿ ಪಾಲುಗಾರರಾಗಿ, ಪವಿತ್ರಾತ್ಮ ವರದಲ್ಲಿ ಅಂದ್ರೆ ಪವಿತ್ರಾತ್ಮನನ್ನು ನಮ್ಮೊಳಗೆ ತೆಗೆದುಕೊಂಡು ದೀಕ್ಷಾಸ್ನಾನ ಮಾಡಿಸ್ಕೊಂಡು, ಪವಿತ್ರಾತ್ಮನ ನಮ್ಮನೊಳಗೆ ನಮ್ಮೊಳಗೆ ಸೇರಿಸ್ಕೊಂಡು ಪವಿತ್ರಾತ್ಮ ವರದಲ್ಲಿ ಪಾಲುಗಾರರಾಗಿ ದೇವರ ವಾಕ್ಯದ ಶ್ರೇಷ್ಠತೆಯನ್ನು, ಮುಂದಣ ಯುಗದ ಮಹತ್ವವನ್ನು, ದೇವರ ಮಾತುಗಳ ಶ್ರೇಷ್ಠತೆಯನ್ನ ಮತ್ತೆ ಮುಂದಣ ಯುಗದ ಪರಲೋಕದ ಒಂದು ಮಹತ್ವವನ್ನ ಅನುಭವಿಸಿದಂಥವರು, ಅಂದ್ರೆ ಪರಲೋಕ ಇದೆ ಎನ್ನುವಂಥ ರೀತಿಯಲ್ಲಿ ಅದನ್ನು ಅರ್ಥ ಮಾಡಿಕೊಂಡಂಥವರು, ದೇವರ ಮಾತುಗಳನ್ನು ತಿಳಿದುಕೊಂಡಂಥವರು, ಒಂದೇ ಮಾತು ಹೇಳ್ಬೇಕು ಅಂದ್ರೆ ರಕ್ಷಣೆ ಮಾರ್ಗಕ್ಕೆ ಬಂದಂಥವರು. ಇವರು ರಕ್ಷಣೆ ಮಾರ್ಗಕ್ಕೆ ಸೇರಿದಂಥವರು. ರಕ್ಷಣೆ ಮಾರ್ಗಕ್ಕೆ ಬಂದು ಒಬ್ಬ ಮನುಷ್ಯನು ಬದಲಾಗಿ ನಾನು ಆ ನಾನು ಪಾಪಿ ಎನ್ನುವಂಥ ರೀತಿಯಲ್ಲಿ ಆತನ ಅರ್ಥ ಮಾಡಿಕೊಂಡು ದೇವರ ಕಡೆಗೆ ತಿರುಗಿಕೊಂಡು ಆತನು ದೀಕ್ಷಾಸ್ನಾನವನ್ನು ಮಾಡಿಸಿಕೊಂಡು ಪರಲೋಕ ಪವಿತ್ರಾತ್ಮನನ್ನ ಆತನು ಪವಿತ್ರಾತ್ಮನನ್ನ ತನ್ನ ಶರೀರದೊಳಗೆ ಅಂದ್ರೆ ತನ್ನ ಪವಿತ್ರಾತ್ಮನಿಗೆ ಅವಕಾಶವನ್ನು ಕೊಟ್ಟು ಪವಿತ್ರಾತ್ಮನನ್ನ ತನ್ನ ಶರೀರದಲ್ಲಿ ಇಟ್ಟುಕೊಂಡು ಪರಲೋಕದ ವಿಷಯದಲ್ಲಿ ಜ್ಞಾನವನ್ನು ಹೊಂದಿಕೊಂಡಂಥವನು ಪರಲೋಕದಿಂದಾದ ಏನದು ಪವಿತ್ರಾತ್ಮ ವರದಲ್ಲಿ ಪಾಲುಗಾರರಾಗಿ ದೇವರ ವಾಕ್ಯದ ಶ್ರೇಷ್ಠತೆಯನ್ನು ಮುಂದಣ ಯುಗದ ಮಹತ್ವವನ್ನು ಅನುಭವಿಸಿದವರು, ಮುಂದಣ ಯುಗದ ಮಹತ್ವವನ್ನು ಅನುಭವಿಸಿದವರು, ಪರಲೋಕದ ಅನುಭವವನ್ನು ಹೊಂದಿಕೊಂಡಂಥವರು, ಪರಲೋಕದ ಜ್ಞಾನವನ್ನು ಹೊಂದಿಕೊಂಡಂಥವರು, ಒಂದೇ ಮಾತು ಹೇಳ್ಬೇಕಂದ್ರೆ ಬೈಬಲ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಂಥವರು ಭ್ರಷ್ಟರಾದರೆ ಅವರಲ್ಲಿ ತಿರುಗಿ ಮಾನಸಾಂತರವನ್ನು ಹುಟ್ಟಿಸುವುದು ಅಸಾಧ್ಯ.
ಪರಲೋಕದ
ಇಂಥವರು ಒಂದ್ ವೇಳೆ ಭ್ರಷ್ಟರಾದರೆ ಅವರಲ್ಲಿ ಮತ್ತೆ ಮಾನಸಾಂತರವನ್ನು ಹುಟ್ಟಿಸುವಂಥದ್ದು ಅಸಾಧ್ಯ ಎಂಬುದಾಗಿದೆ. ಅಂದ್ರೆ ಒಬ್ಬ ನೀತಿವಂತನು ಅನೀತಿವಂತನಾಗಿ ಬದಲಾದ್ರೆ ಅವನಲ್ಲಿ ಮಾನಸಾಂತರ ಎನ್ನುವಂಥದ್ದು ಬರಲ್ಲ, ಅವನಿನ್ನು ಹೇಳಲ್ಲ ಅಂತ ಅರ್ಥ ಇದ್ರೆ ಅರ್ಥ. ಜ್ಞಾನೋಕ್ತಿ ವಾಕ್ಯದಲ್ಲಿ ಏನ್ ನೋಡ್ಕೊಂಡು ಶಿಷ್ಟನು ಏಳು ಸಾರಿ ಬಿದ್ದರು ಮತ್ತೆ ಹೇಳ್ತಾನೆ ಎನ್ನುವಂಥ ರೀತಿಯಲ್ಲಿ ಅಲ್ಲಿ ಬರೆಯಲ್ಪಟ್ಟಿದೆ. ಇಲ್ಲೇನ್ ಬರೆಯಲ್ಪಟ್ಟಿದೆ ಅಂತ ಒಂದು ಇವೆಲ್ಲವುಗಳನ್ನು ತಿಳ್ಕೊಂಡು ಪವಿತ್ರಾತ್ಮ ವರವನ್ನು ಅರ್ಥ ಮಾಡಿಕೊಂಡು ಆತನು ರಕ್ಷಣೆ ಮಾರ್ಗದಲ್ಲಿರುವಂಥ ಶಿಷ್ಟನು, ಆತನ ಶಿಷ್ಟನೇ. ಯಾಕೆಂತಂದ್ರೆ ದೇವರ ಮಾತುಗಳನ್ನು ಅರ್ಥ ಮಾಡ್ಕೊಂಡಿದ್ದಾನೆ. ಆಗಿರುವಂಥ ಕಾರಣ ಇಂಥ ಶಿಷ್ಟನು ಮತ್ತೆ ಅವನು ಬದಲಾದ್ರೆ, ಕೆಟ್ಟತನಕ್ಕೆ ಹೋದ್ರೆ, ಪಾಪದಲ್ಲಿ ಜಾರಿಸಿದ್ರೆ ಮತ್ತೆ ಅವನು ಬದಲಾಗಲ್ಲ, ಅವನು ಮಾನಸಾಂತರ ಪಡಲ್ಲ. ಆತ ಅವನಲ್ಲಿ ಅವರಲ್ಲಿ ತಿರುಗಿ ಮಾನಸಾಂತರವನ್ನು ಹುಟ್ಟಿಸುವುದು ಅಸಾಧ್ಯ. ಯಾಕಂದರೆ ಅವರು ತಮ್ಮ ಪಾಲಿಗೆ ದೇವರ ಮಗನನ್ನು ಪುನಃ ಶಿಲುಬೆಗೆ ಹಾಕುವವರು, ಆತನನ್ನು ಎಲ್ಲರ ಮುಂದೆ ಅವಮಾನ ಪಡಿಸುವವರು ಆಗಿದ್ದಾರೆ. ಅಂದ್ರೆ ಅಂಥವರು ಮಾನಸಾಂತರ ಪಡಲ್ಲ ಎನ್ನುವಂಥ ರೀತಿಯಲ್ಲಿ ಬರೆಯಲ್ಪಟ್ಟಿದೆ. ಏನ್ ಈ ಮಾತಿನ ಅರ್ಥ? ಒಂದೇ ಮಾತು ನಿಮಗೆ ನೇರವಾಗಿ ಅರ್ಥವಾಗುವಂಥ ರೀತಿಯಲ್ಲಿ ಹೇಳ್ಬೇಕು ಅಂದ್ರೆ, ಜ್ಞಾನೋಕ್ತಿ ಜ್ಞಾನೋಕ್ತಿ ವಾಕ್ಯದ ಪ್ರಕಾರವಾಗಿ ಶಿಷ್ಟನು ಏಳು ಸಾರಿ ಬಿದ್ದರೂ ಹೇಳ್ತಾನೆ ಎನ್ನುವಂಥ ರೀತಿಯಲ್ಲಿ ಅಲ್ಲಿದೆ. ಇಲ್ಲಿ ಏನಿದೆ, ಶಿಷ್ಟನು ಒಂದ್ಸಾರಿ ಏನಾದ್ರೂ ಅವನು ಸತ್ಯವನ್ನು ತಿಳ್ಕೊಂಡು ಮತ್ತೆ ಆತನ ಏನಾದ್ರೂ ಬಿದ್ದೋದ ಅಂದ್ಕೊಳ್ಳಿ, ಅವನು ಮತ್ತೆ ಎದ್ದೇಳಲ್ಲ ಎನ್ನುವಂಥ ರೀತಿಯಲ್ಲಿ ಇಲ್ಲಿ ಕಾಣುತ್ತೆ.
ಈ ಮಾತಿನ ಅರ್ಥ ಏನು ಎಂಬುದಾಗಿ ನೋಡುವಂಥದ್ದಾದ್ರೆ, ಯಾವುದೇ ಒಬ್ಬ ಮನುಷ್ಯನಿಗೆ ಪಾಪವನ್ನು ಮಾಡುವಂಥ ಸಮಯದಲ್ಲಿ, ಇಲ್ಲ ಒಬ್ಬ ಮನುಷ್ಯನ ನೀತಿವಂತನಾಗಿ ಇದ್ದುಕೊಂಡು ಅನಂತರ ಆತನ ಪಾಪಕ್ಕೆ ಜಾರ್ದ ಅಂದ್ಕೊಳ್ಳಿ, ದೇವರು ಅವನಿಗೆ ಏನ್ ಮಾಡ್ತಾರೆ? ಕಾಲಾವಕಾಶವನ್ನ ಕೊಡ್ತಾರೆ. ರೋಮಪುರದವರಿಗೆ ಬರೆದ ಪುಸ್ತಕ ಹದಿನೈದನೇ ಅಧ್ಯಾಯ ನಾಲ್ಕನೇ ವಚನಕ್ಕೆ ವಚನಕ್ಕನುಸಾರವಾಗಿ ಪೂರ್ವದಲ್ಲಿ ಬರೆದದ್ದೆಲ್ಲ ನಮ್ಮನ್ನು ಉಪದೇಶಿಸುವುದಕ್ಕಾಗಿಯೇ ಎನ್ನುವಂಥ ಮಾತನ್ನು ನಾವು ಆಲೋಚನೆ ಆ ತಲೆಯಲ್ಲಿ ಇಟ್ಕೊಂಡು ನಾವು ಶಾಸ್ತ್ರಗಳನ್ನು ಹಿಂದಿನ ಕಾಲವನ್ನು ನಾವು ಆಲೋಚನೆ ಮಾಡಿ ನೋಡುವಂಥದ್ದಾದರೆ, ದಾವೀದನು ಬೆತ್ಷೆಬೆ ಹತ್ರ ಆತನು ಬೆಚ್ಚಬೆಯ ಬೆತ್ಸೆಬೆಯನ್ನ ಬೆತ್ಸೆಬೆಗೋಸ್ಕರ ಆತನು ಊರಿಯನನ್ನ ಕೊಲ್ಲಿಸಿ ತಪ್ಪನ್ನ ಮಾಡ್ತಾನೆ. ದಾವೀದನು ತಪ್ಪನ್ನ ಮಾಡ್ತಾನೆ. ಯಾವಾಗ ದಾವೀದನ್ ತಪ್ಪನ್ನ ಮಾಡ್ತಾನೋ, ದೇವರು ನೀನ್ ತಪ್ಪನ್ನ ಮಾಡಿದೆ ಎಂಬುದಾಗಿ ಹೇಳಿದಾಗ ಆತನು ಮಾನಸಾಂತರ ಪಡ್ತಾನೆ. ದೇವರು ಅವಾಗ ಆತನನ್ನ ಕ್ಷಮಿಸುವಂತ ಕಾರ್ಯವು ಬೈಬಲಲ್ಲಿ ಕಾಣುತ್ತೆ. ಅಂದ್ರೆ ಇಲ್ಲಿ ಅರ್ಥವಾಗುವಂತ ವಿಚಾರ ಏನು ಅಂದ್ರೆ, ಯಾವಾಗ ಒಬ್ಬ ಮನುಷ್ಯನು ತಪ್ಪನ್ನ ಮಾಡ್ತಾ ಇರ್ತಾನೋ ಆತನು ನೀತಿವಂತನಾಗಿದ್ದಂಥವನು ಅನೀತಿ ಕಾರ್ಯಕ್ಕೆ ತಿರುಗಿಕೊಳ್ಳುವಂಥದ್ದಾಗಿರ್ಬೋದು, ಇಲ್ಲ ಅನೀತಿಯಲ್ಲೇ ಬದುಕ್ತಾ ಇರುವಂತವನು ಆ ರೀತಿಯಾಗಿ ಹೋಗುವಂತವನಿಗೆ ದೇವ್ರ ಕಾಲಾವಕಾಶವನ್ನು ಕೊಡ್ತಾನೆ. ಆತನ ಮಾನಸಾಂತರ ಪಟ್ನ ದೇವ್ರು ಕ್ಷಮಿಸ್ತಾನೆ. ಮಾನಸಾಂತರ ಪಡ್ಲಿಲ್ವಾ, ದೇವರು ಅವನನ್ನ ನಿತ್ಯ ನಾಶನಕ್ಕೆ ಕಳಿಸ್ತಾನೆ. ಆ ರೀತಿಯಾಗಿ ಇಲ್ಲಿ ಬರೆಯಲ್ಪಟ್ಟಿರುವಂತ ಎರಡು ಮಾತುಗಳ ಅರ್ಥ ಏನು? ಒಂದು ಮಾತು ಆ ರೀತಿಯಾಗಿದೆ, ಒಂದು ಮಾತು ಈ ರೀ ಒಂದು ಮಾತು ಈ ರೀತಿಯಾಗಿದೆ. ಇವೆರಡಕ್ಕೂ ಕೂಡ ಅರ್ಥ ಏನು ಅಂತೇಳಿ ನೋಡುವಾಗ, ಯಾವಾಗ ತಪ್ಪುಗಳನ್ನು ಮಾ ಒಬ್ಬ ಶಿಷ್ಟನು ಆತನು ಬಿದ್ದು ಯಾವಾಗ ಪಾಪವನ್ನ ಮಾಡ್ತಾ ಇರ್ತಾನೋ ಅಂತ ಒಂದು ಸಮಯದಲ್ಲಿ ದೇವರು ಕಾಲಾವಕಾಶವನ್ನು ಕೊಡ್ತಾನೆ. ಎಷ್ಟು ಕಾಲಾವಕಾಶವನ್ನು ಕೊಟ್ಟರೂ ಕೂಡ ಆತನು ಬದಲಾಗ್ಲಿಲ್ವಾ, ಆವಾಗ ಅವನ ನಿತ್ಯ ನಾಶನಕ್ಕೆ ಅವನ ಪಾಡಿಗೆ ಅವನೇ ಹೋಗ್ತಾನೆ ಅಂತ ಇದ್ರ ಅರ್ಥ. ಅಂದ್ರೆ ದೇವರೇ ನಾಶ ಮಾಡಾಕ್ತಾನೆ. ಅದು ಯಾವ ರೀತಿಯಾಗಿ ಅಂದ್ರೆ, ಉದಾಹರಣೆಯಾಗಿ ಒಂದು ಮಾತನ್ನು ನೋಡುವಂಥದ್ದಾದ್ರೆ, ಮತ್ತಾಯನ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯದಲ್ಲಿ ಒಂದನೇ ವಚನದಿಂದ ನಾಲ್ಕನೇ ವಚನವನ್ನು ಗಮನಿಸಿ. ಮತ್ತಾಯನ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಒಂದರಿಂದ ನಾಲ್ಕು.
ಮತ್ತು ಆತನು ತನ್ನ ಹನ್ನೆರಡು ಮಂದಿ ಶಿಷ್ಯರನ್ನು ಹತ್ತಿರಕ್ಕೆ ಕರೆದು ದೆವ್ವಗಳನ್ನು ಬಿಡಿಸ
ಮತ್ತು ಹನ್ನೆರಡು ಮಂದಿ ಶಿಷ್ಯರನ್ನು ಹತ್ತಿರಕ್ಕೆ ಕರೆದು ದೆವ್ವಗಳನ್ನ ಬಿಡಿಸುವುದಕ್ಕೂ
ದೆವ್ವಗಳನ್ನು ಬಿಡಿಸುವುದಕ್ಕೂ, ಎಲ್ಲಾ ತರದ ರೋಗಗಳನ್ನು, ಎಲ್ಲಾ ತರದ ಬೇನೆಗಳನ್ನು ವಾಸಿ ಮಾಡುವುದಕ್ಕೂ
ಎಲ್ಲಾ ತರದ ರೋಗಗಳನ್ನ ಎಲ್ಲಾ ತರದ ಬೇನೆಗಳನ್ನ ವಾಸಿ ಮಾಡುವುದಕ್ಕೂ ಅಧಿಕಾರವನ್ನ ಕೊಡ್ತಾ ಇದ್ದಾನೆ.
ಅವರಿಗೆ ಅಧಿಕಾರ ಕೊಟ್ಟನು.
ಇಲ್ಲಿ ಹನ್ನೆರಡು ಜನ ಶಿಷ್ಯಂದಿರಿಗೆ ಆತನು ವಿಶೇಷವಾದಂತಹ ಅಧಿಕಾರವನ್ನ ಕೊಡ್ತಾ ಇದ್ದಾನೆ. ಅದೇನು ಅಂದ್ರೆ, ದೆವ್ವಗಳನ್ನು ಬಿಡಿಸುವುದಕ್ಕೆ ಅಧಿಕಾರ, ಎಲ್ಲಾ ತರದ ರೋಗಗಳನ್ನು ವಾಸಿ ಮಾಡುವುದಕ್ಕೆ ಅಧಿಕಾರ, ಎಲ್ಲಾ ತರದ ಬೇನೆಗಳನ್ನು ವಾಸಿ ಮಾಡುವುದಕ್ಕೆ ಅಧಿಕಾರಗಳನ್ನ ಕೊಡ್ತಾ ಇದ್ದಾನೆ. ಅದು ಯಾರ್ಯಾರಿಗೆ ಕೊಡ್ತಾ ಇದ್ದಾನೆ ಅಂದ್ರೆ ಶಿಷ್ಯಂದಿರಿಗೆ ಕೊಡ್ತಾ ಇದ್ದಾನೆ. ಈ ಒಂದು ಶಿಷ್ಯಂದಿರಲ್ಲಿ ಯಾರ ಹೆಸರಿದೆಯೋ ಒಂದ್ಸಾರಿ ನಾಲ್ಕನೇ ವಚನವನ್ನ ಗಮನಿಸಿ, ಡೈರೆಕ್ಟ್ ನಾಲ್ಕನೇ ವಚನವನ್ನ.
ಮತಾಭಿಮಾನಿ ಎಂದು ಹೆಸರುಗೊಂಡ ಸೀಮೋನ, ಯೇಸುವನ್ನು ಹಿಡಿದುಕೊಟ್ಟ ಇಸ್ಕರಿಯೋತ ಯೂದ.
ಹಾ ಈ ಹನ್ನೆರಡು ಜನಗಳ ಹೆಸರು ಇಲ್ಲಿ ಬರೆಯಲ್ಪಟ್ಟಿದೆ ಎರಡನೇ ವಚನದಿಂದ ನಾಲ್ಕನೇ ವಚನದವರೆಗೂ. ಈ ನಾಲ್ಕನೇ ವಚನದಲ್ಲಿ ಇಸ್ಕರಿಯೋತ ಯೂದನು ಕೂಡ ಇದ್ದಾನೆ. ಇಲ್ಲಿ ಯೇಸುವನ್ನು ಹಿಡಿದುಕೊಟ್ಟ ಇಸ್ಕರಿಯೋತ ಯೂದ ಅಂತಲೇ ಬರೆಯಲ್ಪಟ್ಟಿದೆ. ಅಂದ್ರೆ ಯೇಸು ಕ್ರಿಸ್ತನ ಜೊತೆಯಲ್ಲಿ ಇದ್ದುಕೊಂಡು ಈತನು ಕೂಡ ಎಲ್ಲಾ ಮಹಾಜ್ಞಾನವನ್ನು ಅರ್ಥ ಮಾಡಿಕೊಂಡು ಯೇಸು ಕ್ರಿಸ್ತನ ಕೈಯಲ್ಲಿ ಅಧಿಕಾರವನ್ನು ಹೊಂದ್ಕೊಂಡು ಈತನು ಕೂಡ ದೆವ್ವಗಳನ್ನು ಬಿಡಿಸಿ ರೋಗಗಳನ್ನು ವಾಸಿ ಮಾಡಿದ್ದಾನೆ. ಯಾರು? ಇಸ್ಕರಿಯೋತ ಯೂದನು.
ಗಮನಿಸಿ, ಈತನು ಕೂಡ ಅದ್ಭುತವನ್ನು ಮಾಡಿದ್ದಾನೆ, ಈತನು ಕೂಡ ಸ್ವಸ್ಥತೆ ಕಾರ್ಯಗಳನ್ನು ಮಾಡಿದ್ದಾನೆ, ಈತನು ಕೂಡ ದೆವ್ವಗಳನ್ನು ಬಿಡಿಸಿದ್ದಾನೆ. ಇಂಥ ಮಹಾಜ್ಞಾನವನ್ನು ಅರ್ಥ ಮಾಡಿಕೊಂಡು ಇಂಥ ಕೆಲಸವನ್ನು ಕೂಡ ಮಾಡಿ ಈತನು ದೆವ್ವಗಳನ್ನು ಕೂಡ ಬಿಡಿಸಿ ಕೊನೆದಾಗಿ ಯಾವ ರೀತಿಯಾಗಿ ಬದಲಾಗ್ತಾನೆ? ದುಷ್ಟನ ರೀತಿಯಲ್ಲಿ ಬದಲಾಗ್ತಾನೆ. ಅಂದರೆ ಯಾವಾಗ ಈತನು ಇಂಥ ಒಂದು ನೀತಿ ಮಾರ್ಗದಲ್ಲಿದ್ದಂಥವನು ನೀತಿ ಮಾರ್ಗದಲ್ಲಿದ್ದಂಥವನು ಆತನೇನ್ ಮಾಡ್ತಾನೆ? ಕೆಟ್ಟತನಕ್ಕೆ ಜಾರ್ತಾನೆ. ಯೇಸು ಕ್ರಿಸ್ತನನ್ನು ಹಿಡಿದುಕೊಡ್ಬೇಕನ್ನುವಂಥ ಆಲೋಚನೆಗೆ ಬರ್ತಾನೆ. ದೇವರು ಆ ಒಂದು ಸಮಯದಿಂದ ಆತನು ಸಾಯುವಂಥ ಸಮಯದವರೆಗೂ ಕೂಡ ಆ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ ಅಂದ್ರೆ ಕೊಟ್ಟಿದ್ದಾರೆ. ಖಂಡಿತವಾಗಲೂ ಆತನು ಹಿಡ್ಕೊಟ್ಟಂತ ಸಮಯದಲ್ಲಿ ಯೇಸು ಕ್ರಿಸ್ತನ ಹಿಡಿದು ಕೊಟ್ಟದ ಮೇಲೆ ಆದ್ರೂ ಕೂಡ ನಾನು ತಪ್ಪನ್ನು ಮಾಡಿದ್ದೀನಿ ಅಂತ ಎಂಬುದಾಗ ಆತನ ಮಾನಸಾಂತರ ಪಟ್ಟು ಒಳ್ಳೆತನಕ್ಕೆ, ಒಳ್ಳೆಯ ದಾರಿಗೆ, ನೀತಿ ಮಾರ್ಗಕ್ಕೆ ಬಂದಿದ್ರೆ ದೇವರು ಖಂಡಿತವಾಗ್ಲೂ ಕ್ಷಮಿಸ್ತಾ ಇದ್ರು ಕಂಪಲ್ಸರಿ. ಆದ್ರೆ ಆತನೇನ್ ಮಾಡ್ತಾನೆ? ಹೋಗಿ ಸಾಯ್ತಾನೆ. ಸತ್ತಂತವನು ಎಲ್ಲಿಗೆ ಹೋಗ್ತಾನೆ? ನರಕಕ್ಕೆ ಹೋಗಿರ್ತಾನೆ ಆತನು. ಯಾಕಂದ್ರೆ ತ ಆತನಿಗೆ ತಕ್ಕ ಸ್ಥಳಕ್ಕೆ ಹೋದ ಎಂಬುದಾಗಿಯೇ ಬರೆಯಲ್ಪಟ್ಟಿದೆ. ಆಗಿರುವಂಥ ಕಾರಣ ಅಪೊಸ್ತಲ ಕೃತ್ಯಗಳಲ್ಲಿ ಆಗಿರುವಂಥ ಕಾರಣ ಒಬ್ಬ ಮನುಷ್ಯನಿಗೆ ದೇವರು ಆತನು ನೀತಿವಂತನಾಗಿರ್ಬೋದು, ಅನೀತಿವಂತನಾಗಿರ್ಬೋದು. ಇಲ್ಲಿ ನೋಡುವಂಥದ್ದಾದ್ರೆ ನಾವು ಆ ಆಲೋಚನೆ ಮಾಡ್ತಿರುವಂಥ ಈ ಮಾತುಗಳ ವಿಚಾರದಲ್ಲಿ ನೋಡುವಂಥದ್ದಾದ್ರೆ ಈ ಒಂದು ಶಿಷ್ಟನ್ ಯಾವಾಗ ಕೆಳಗೆ ಬೀಳ್ತಾನೋ ಅವನಿಗೆ ದೇವರು ಕಾಲಾವಕಾಶವನ್ನು ಕೊಡ್ತಾರೆ, ಎಚ್ಚರಿಸ್ತಾರೆ. ಯಾವಾಗ ಅವನು ಎಚ್ಚೆತ್ತುಕೊಂಡು ಆತನ ಬದುಕನ್ನು ಬದಲಾಯಿಸ್ಕೊಂಡಲ್ವೋ ಆತನೇನ್ ಮಾಡ್ತಾನೆ? ಯಾವಾಗ ಬದುಕನ್ನು ಬದಲಾಯಿಸ್ಕೊಂಡಲ್ವೋ ದೇವರವಾಗ ನಾಶನಕ್ಕೆ ಕಳಿಸ್ತಾನೆ. ಅಂದ್ರೆ ತಿರುಗಿ ಮಾನಸಾಂತರವನ್ನು ಹುಟ್ಟಿಸುವುದು ಅಸಾಧ್ಯ ಎಂಬುದಾಗಿದೆಯಲ್ಲ. ಯಾವ ರೀತಿಯಾಗಿ ಯೂದನು ಆತನು ಎಲ್ಲ ಸತ್ಯವನ್ನು ತಿಳಿದುಕೊಂಡು ಆತನು ಬದಲಾವಣೆ ಹೊಂದಿಕೊಳ್ಳದೆ ಆತನು ಕೊನೆಯದಾಗಿ ಹೋಗಿ ಆತನು ನಾಶವಾದ್ನೋ, ಆ ರೀತಿಯಾಗಿ ಆತನಲ್ಲಿ ಯಾರಾದರೂ ಒಂದು ವೇಳೆ ಮಾನಸಾಂತರ ಹುಟ್ಟಿಸೋದಕ್ಕೆ ಸಾಧ್ಯವ ಅಂತಂದ್ರೆ ಸಾಧ್ಯ ಇಲ್ಲ. ಆತನ ಮಾನಸಾಂತರ ಪಡೋದಕ್ಕೆ ಆತನಿಗೆ ಇಷ್ಟ ಇಲ್ಲ. ಮಾನಸಾಂತರ ಪಡೋದಕ್ಕೆ ಇಷ್ಟ ಇಲ್ಲದ ಇರುವಂತ ಕಾರಣವೇ ಆತನು ಹೋಗಿ ಸಾಯ್ತಾನೆ. ಇದು ಈ ಮಾತುಗಳ ಅರ್ಥ. ಆ ಮಾತಿಗಿರುವಂತ ಅರ್ಥ ಏನು, ಈ ಮಾತಿಗಿರುವಂತ ಅರ್ಥ ಏನು ಅಂತಂದ್ರೆ ಇದೇನೇನೆ. ಈಗ ಒಂದು ಸಮಯದಲ್ಲಿ ದೇವರು ಯಾರನ್ನೋ ಒಂದು ವಿಷಯದಲ್ಲಿ ಎಚ್ಚರಿಸ್ತಾ ಇರ್ತಾನೆ ಅಂದ್ಕೊಳ್ಳಿ, ಎಚ್ಚರಿಕೆ ಎಚ್ಚರಿಕೆ ಕೊಡುವಂಥ ಸಮಯದಲ್ಲಿ ಬದಲಾಗ್ಬಿಡ್ಬೇಕು. ಬದಲಾಗ್ಲಿಲ್ವಾ, ದೇವರ ಎಚ್ಚರಿಕೆಗೆ ಬದಲಾಗ್ಲಿಲ್ವಾ, ದೇವರಿಂದ ಕೇಡು ಬಂದು ಮನುಷ್ಯನು ನಿತ್ಯ ನಾಶನಕ್ಕೆ ಹೋಗ್ತಾನೆ. ಜ್ಞಾನೋಕ್ತಿಗಳಲ್ಲಿ ಶಿಷ್ಟನು ಏಳು ಸಾರಿ ಬಿದ್ದರೂ ಮತ್ತೆ ಏಳುವನು ಅಂತ ಹೇಳಿ ಇದೆಯಲ್ಲ, ಆ ರೀತಿಯಾಗಿ ಆ ಮಾತಿಗೆ ಅನುಸಾರವಾಗಿ ನೋಡುವಂಥದ್ದಾದ್ರೆ ಒಬ್ಬ ಶಿಷ್ಟನಾದಂಥವನು ಆತನ ಶಿಷ್ಟತನದಲ್ಲಿ ನಡ್ಕೊಳ್ತಾ ಮತ್ತೆ ಆತನೇನಾದರೂ ಬಿದ್ದರೆ, ಅಂದ್ರೆ ಪಾಪದಲ್ಲಿ ಜಾರಿದ್ರೆ, ಏಳು ಸಾರಿ ಬಿದ್ದರೂ ಆತನು ಏಳುವಂಥವನು ದೇವ್ರೇನ್ ಮಾಡ್ತಾರೆ, ಆ ಏಳು ಸಾರಿ ಬಿದ್ದಂಥವನನ್ನು ಕೂಡ ಆತನು ಮತ್ತೆ ಮಾನಸಾಂತರ ಪಟ್ಟಾಗ ಎತ್ತಿ ಕಾಪಾಡ್ತಾನೆ. ಆದ್ರೆ ಏಳು ಸ ಏಳುನೂರು ಸಾರಿ ಆತನು ದೇವರು ಏಳ್ನೂರು ಸಾರಿ ಎಚ್ಚರಿಸಿದ್ರು ಕೂಡ ಎಚ್ಚರವಾಗದೇ ಇರುವಂಥವನನ್ನು, ಏಳದೇ ಇರುವಂಥವನನ್ನು ದೇವರು ನಿತ್ಯ ನಾಶನಕ್ಕೆ ಕಳಿಸ್ತಾರೆ. ಯಾಕೆ ಅಂತಂದರೆ ಆತನು ಪರಲೋಕದಿಂದ ಆದಂಥ ಅನುಭವಗಳನ್ನು ಹೊಂದಿಕೊಂಡು, ಪವಿತ್ರಾತ್ಮವನ್ನು ಹೊಂದಿಕೊಂಡು, ದೀಕ್ಷಾಸ್ನಾನವನ್ನು ತಿಳಿದುಕೊಂಡು, ದೀಕ್ಷಾಸ್ನಾನವನ್ನು ಮಾಡಿಕೊಂಡು, ದೇವರ ವಾಕ್ಯಗಳನ್ನು ಇವೆಲ್ಲವನ್ನು ಅರ್ಥ ಮಾಡಿಕೊಳ್ಳುವಂಥದ್ದು ಎಲ್ಲವೂ ಕೂಡ ಒಂದು ರೀತಿಯಾಗಿ ದೇವರ ಎಚ್ಚರಿಕೆಗಳೇ ಆಗಿರುವಂಥ ಕಾರಣ ಇವೆರಡು ಮಾತುಗಳಿಗಿರುವಂಥ ಅರ್ಥವು ಏನು ಅಂತ ಅಂದರೆ, ಒಬ್ಬ ಮನುಷ್ಯನು ಏಳುನೂರು ಏಳು ಸಾರಿ ಬಿದ್ದರೂ ಕೂಡ ಆತನು ಮತ್ತೆ ಮಾನಸಾಂತರ ಪಟ್ಟು ಎದ್ದು ನಿಂತುಕೊಳ್ಳುವಂಥದ್ದಾದರೆ ಆತನು ಎದ್ದು ನಿಂತ್ಕೊಳ್ತಾನೆ, ಆತ ನೀತಿ ಮಾರ್ಗದಲ್ಲಿ ನಡ್ಕಂತಾನೆ. ಆದರೆ ಆತನು ಪಾಪದಲ್ಲಿ ಜಾರಿದಾಗ ದೇವರು ಎಷ್ಟೇ ಎಚ್ಚರಿಸಿದ್ರು, ಏಳ್ನೂರು ಸಾರಿ ಎಚ್ಚರಿಸಿದ್ರು ಕೂಡ, ಇಲ್ಲ ಎಷ್ಟೋ ಸಾರಿ ಎಚ್ಚರಿಸಿದ್ರು ಕೂಡ ಆತನು ಬದಲಾಗ್ದಲೇ ಇದ್ದರೆ ಅವನು ನಿತ್ಯ ನಾಶನಕ್ಕೆ ಹೋಗ್ತಾನೆ ಎನ್ನುವಂಥದ್ದು ಈ ಒಂದು ಮಾತಿನ ಅರ್ಥ. ಎಲ್ಲರಿಗೂ ವಂದನೆಗಳು.